आप देख रहे हैं ALERT INDIA CRIME NEWS.
Belagavi ಜಿಲ್ಲೆಯ ಚಿಕ್ಕೋಡಿ ನಗರದ ಪಟ್ಟಿನಾಗಪ್ಪ ಪಕ್ಕದ ಮೈದಾನದಲ್ಲಿ ಶಂಭು ಕಲ್ಲೋಳಿಕರ್ ಅವರ ಪ್ರಕಾಶ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಬೃಹತ್ ಸಭೆ ಮೂಲಕ ಭರ್ಜರಿ ಪ್ರಚಾರ. ಇವತ್ತು ರವಿವಾರ ಬೆಳಿಗ್ಗೆ 10ರಿಂದ 3 ಗಂಟೆವರೆಗೆ ಶ್ರೀ ಶಂಭು ಕಲ್ಲೋಳಿಕರ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರಚಾರದ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ಲೋಕಸಭೆಯ ರಿಕ್ಷಾ ಗುರುತು ಹೊಂದಿರುವ ಅಭ್ಯರ್ಥಿಯಾದ ಶಂಭು ಕಲ್ಲೋಳಿಕರ್ ಇವರು ಮಾತನಾಡಿ, ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷ ಎಲ್ಲ ಸುಳ್ಳು ಗ್ಯಾರಂಟಿಗಳನ್ನು ಕೊಟ್ಟು ಜನರಿಗೆ ಮೋಸ ಮಾಡ್ತಿವೆ ಎಂದು ಹೇಳಿದರು. ಇಂತಹ ಸುಳ್ಳು ಗ್ಯಾರಂಟಿಗಳಿಗೆ ಮೋಸ ಹೋಗಬಾರ್ದು. ಆದ್ದರಿಂದ ದಿನಾಂಕ ಮೇ 7ರಂದು ನಡೆಯಲಿರುವ ಮತದಾನ ಬೂತ್ಗಳಲ್ಲಿ ತಾವು ಬಂದು ನಿಮ್ಮ ಒಳ್ಳೆಯ ಸೇವೆ ಮಾಡಲು ನನಗೆ 16ನೇ ನಂಬರಿಗೆ ರಿಕ್ಷಾ ಚಿಹ್ನೆಗೆ ಮತವನ್ನು ಹಾಕಿ ಪ್ರಚಂಡ ಬಹುಮತದಿಂದ ಮತಗಳಿಂದ ಆರಿಸಿ ತರಬೇಕೆಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಅವರ ಮೊಮ್ಮಗನಾದ ಪ್ರಕಾಶ್ ಅಂಬೇಡ್ಕರ್ ಅವರು ಮಾತನಾಡಿ ವಿರೋಧ ಪಕ್ಷಗಳ ಮೇಲೆ ಟೀಕೆ ಮಾಡಿದ್ರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ಚಳಿ ಬಿಡಿಸಿದ್ರು. ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊನೆ ಉಸಿರೆಳೆದ ನಂತರ ಅಲ್ಲಿ ಅವರಿಗೆ ಅಂತ್ಯಕ್ರಿಯೆಗೆ ಜಾಗ ಕೊಡಲಿಲ್ಲ, ಅವರಿಗೆ ಯಾವುದು ಕೂಡ ರತ್ನ ಪ್ರಶಸ್ತಿಯನ್ನು ಕೊಡಲಿಲ್ಲ, ಈಗ ಅವರನ್ನು ನೆನಪಿಸಿಕೊಳ್ತಾರೆ ಎಂದರು. ಬಿಜೆಪಿಯವರು ಸುಳ್ಳು ಭರವಸೆಗಳನ್ನು ನೀಡಿ ಜನರಿಗೆ ಅನ್ಯಾಯ ಮಾಡ್ತಿದ್ದಾರೆ ಎಂದರು. ಅದಕ್ಕಾಗಿ ಒಬ್ಬ ಹೆಚ್ಚು ಶಿಕ್ಷಣ ಓದಿದ ಪ್ರತಿಭಾವಂತರಾದ ಶ್ರೀ ಶಂಭು ಕಲ್ಲೋಳಿಕರ್ ಅವರನ್ನು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ, ವಿವಿಧ ಯೋಜನೆಗಳ ಅನುಷ್ಠಾನಕ್ಕೆ, ಬಡವರ ಕಲ್ಯಾಣಕ್ಕಾಗಿ ಇವರಿಗೆ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ಈ ಕ್ಷೇತ್ರದಲ್ಲಿ ಒಂದು ಇತಿಹಾಸ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ರೈತ ಸಂಘಟನೆಗಳ ಮುಖಂಡರು, ದಲಿತ ಪರ ಸಂಘಟನೆಗಳು, ಸರ್ವ ಸಮುದಾಯದ ಮುಖಂಡರು, ಶಂಭು ಕಲ್ಲೋಳಿಕರ್ ಅಭಿಮಾನಿಗಳು, ಹಿರಿಯರು, ಯುವಕರು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದಂತೆ ಇನ್ನಿತರ ಎಲ್ಲ ಕಾರ್ಯಕರ್ತರು ಹಾಗೂ ಸಾವಿರಾರು ಜನರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಿತು.
ಆತ್ಮೀಯರೇ, ಇವತ್ತು ಮುಂಬರುವ 2024 ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಚಿಕ್ಕೋಡಿ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಇವತ್ತು ಈ ಬೃಹತ್ ಸಮಾರಂಭಕ್ಕೆ ಆಗಮಿಸಿ ನನ್ನನ್ನು ಬೆಂಬಲಿಸಿ ನನಗೆ ಆಶೀರ್ವಾದ ಮಾಡಲು ಬಂದಿರುವಂತ ಸನ್ಮಾನ್ಯ ಪ್ರಕಾಶ್ ಜಿ ಅಂಬೇಡ್ಕರ್ ಅವರಿಗೆ ಸ್ವಾಗತ ಕೋರುತ್ತಾ, ಇವತ್ತು ನಾವು ಈ ನಮ್ಮ ಮುಂದಿನ ಈ 2 ದಿನಗಳಲ್ಲಿ ಏನು ನಡೆ ನಡಿಬೇಕು ಅನ್ನೋದನ್ನ ನಾವು ಯೋಚಿಸಿ ಮಾಡಬೇಕಾಗಿದೆ ಎಂಬುದನ್ನು ನಿಮಗೆ ಹೇಳಕ್ ಬಯಸ್ತೀನಿ. ನಿಮಗೆಲ್ಲರಿಗೂ ಗೊತ್ತು, ಜಗತ್ತಿಗೆ ಮೊಟ್ಟ ಮೊದಲು ಶಾಂತಿ ಮತ್ತು ಸಮಾನತೆ ಸಂದೇಶ ನೀಡಿದ ಭಗವಾನ್ ಮಹಾವೀರ್, ಬುದ್ಧ, ಅಣ್ಣ ಬಸವಣ್ಣ ಈ ದೇಶದ ವಂಚಿತ ದೀನ ದಲಿತರನ್ನು ಒಗ್ಗೂಡಿಸಿಕೊಂಡು ಮರಾಠ ಸಾಮ್ರಾಜ್ಯದ ರೂವಾರಿ ಛತ್ರಪತಿ ಶಿವಾಜಿ ಮಹಾರಾಜ್, ಜಾತಿ ವ್ಯವಸ್ಥೆಯ ವಿರುದ್ಧ ಬಂಡೆದ್ದ ಕನಕದಾಸ್, ರೋಹಿದಾಸ್, ಚೋಕಾಮೇಳ್, ಆಧುನಿಕ ಕಾಲದಲ್ಲಿ ವಂಚಿತ ಜನಾಂಗಗಳಿಗೆ ಶಿಕ್ಷಣದ ಅರಿವು ನೀಡಿದ ಮಹಾತ್ಮ ಜ್ಯೋತಿಬಾ ಮತ್ತು ಸಾವಿತ್ರಿಬಾಯಿ ಫುಲೆ ದಂಪತಿಗಳ ಈ ರಾಜ್ಯದಲ್ಲಿ ಮೊಟ್ಟ ಮೊದಲು ಸ್ವಾತಂತ್ರ್ಯ ಕಿಡಿ ಹೊತ್ತಿಸಿದ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಇಲಿಯಾಗಿ 100 ವರ್ಷ ಬಾಳದೆ ಹುಲಿಯಾಗಿ 3 ವರ್ಷ ಬಾಳಿ ಎಂದು ಧೀರ ಟಿಪ್ಪು ಸುಲ್ತಾನ ಈ ದೇಶಕ್ಕೆ ಸಂವಿಧಾನವನ್ನು ನೀಡುವ ಮುಖಾಂತರ ಕೋಟ್ಯಾಂತರ ಜನರ ಜೀವಕ್ಕೆ ಬೆಳಕಾದ ಬೋಧಿಸತ್ವ ಬಾಬಾ ಸಾಹೇಬ್ BR Ambedkar ಅನ್ನು ಮತ್ತು ಹಸಿರು ಕ್ರಾಂತಿ ಹರಿಕಾರ ಜಗಜೀವನ್ ರಾಮ್ ಅವರನ್ನು ನೆನೆಸಿ ಈ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ, ನನ್ನ ಸೋದರ ಸೋದರಿಗಳಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಸುತ್ತಾ, ನಾನು ನಿಮ್ಮ ನೆಚ್ಚಿನ ಈ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ನಿಂತ್ಕೊಂಡಿನಿ. ನನಗೆ ನೀವು ಬಹುಮತದಿಂದ ಆರಿಸಿ ತರಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಲ್ಲಿ ಕೇಳ್ತಾ ಇದ್ದೀನಿ. ನನ್ನ ಈ ಚುನಾವಣೆಯಲ್ಲಿ ಗುರುತಿನ ಚಿಹ್ನೆ ಏನಪ್ಪಾ ಅಂತಂದ್ರ ಆಟೋ ರಿಕ್ಷಾ, ಕ್ರಮ ಸಂಖ್ಯೆ 16. ನಿಮಗೆಲ್ಲರಿಗೂ
ನಾನು ತಾಯಂದ್ರಲ್ಲಿ ವಿನಂತಿ ಮಾಡಿಕೊಳ್ತೀನಿ, ಕಾರ್ಯಕ್ರಮ ಪ್ರಾರಂಭ ಆಗೈತಿ, ಅದಕ್ಕೆ ತಾವು ಎದ್ದು ಹೋಗ್ಬಾರ್ದು. ಈ ಸೈಡ್ ಇರ್ತಕ್ಕಂಥವ್ರು ಹಿಂದಿನವ್ರು ನೋಡಕ್ ಅನುಕೂಲ ಮಾಡಿಕೊಡ್ರಿ. ದಯವಿಟ್ಟು ಕೆಳಗೆ ಕೂಡ್ಬೇಕಾದ್ರೆ ವಿನಂತಿ ಮಾಡ್ಕೊಳ್ತೇವೆ ನಿಮ್ಮಲ್ಲಿ.
ನಿಮಗೆಲ್ಲರಿಗೂ ಗೊತ್ತು, ನಾನು ನಿಮ್ಮನ್ನ ಯಾವಾಗ ನೇರವಾಗಿ ನಿಮ್ಗೆ ಭೇಟಿಯಾಗೀನಿ ಮತ್ತು ನಿಮ್ಗೆ ಕೂಡ ಮಾತಾಡಿನಿ. ನಮ್ಗ ರಾಜಕೀಯವಾಗಿ ಯಾವ ಒಂದು ಅವಮಾನ ಮತ್ತು ನಮಗೆ ರಾಜಕೀಯವಾಗಿ ತುಳಿಯುವಂತ ಷಡ್ಯಂತ್ರ ನಡೆದದ ಈ ಡಿಸ್ಟಿಕ್ ಅಲ್ಲಿ. ಅದಕ್ಕಾಗಿ ಇವತ್ತು ನೀವು ಸ್ವಾಭಿಮಾನಿಗಳ ಸಮಾವೇಶ ಮಾಡಿ ನೀವು ಸಾವಿರಾರು ನಂಬರಲ್ಲಿ ಇಲ್ಲಿ ಬಂದು ನೀವು ಆಸೀನರಾಗಿದ್ದೀರಿ. ಇದು ಏನ್ ತೋರಿಸುತ್ತೆ ಅಂದ್ರೆ, ಈಗ ನೀವು ಈ ಏನು ಈ ರಾಜ್ಯದ ಮತ್ತು ಈ ನಮ್ಮ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳಿಗೆ ಒಂದು ಮೆಸೇಜ್ ಕಳಿಸ್ತಾ ಇದ್ದೀರಿ. ಆ ಮೆಸೇಜ್ ಏನಪ್ಪಾ ಅಂತಂದ್ರ, ಅವ್ರು ಮಾಡುವಂತ ಭ್ರಷ್ಟ ರಾಜಕಾರಣ, ಅವ್ರು ಮಾಡುವಂತ ಕುಟುಂಬ ರಾಜಕಾರಣ ಮತ್ತು ಅವ್ರು ಮಾಡುವಂತ ಈ ವಂಶಾವಳಿ ರಾಜಕಾರಣ ಮತ್ತು ಪ್ರಗತಿಯ ವಿರುದ್ಧ ಮಾಡುವಂತ ರಾಜಕಾರಣವನ್ನ ಧಿಕ್ಕರಿಸಿ ಇವತ್ತು ನಾವು ನಮ್ಮ ಈ ಪ್ರಗತಿಪರ, ಪ್ರಜ್ಞಾವಂತ ಮತ್ತು ಅಭಿವೃದ್ಧಿ ರಾಜಕಾರಣಕ್ಕೆ ನಾವು ಇವತ್ತು ನಾಂದಿ ಹಾಕ್ತಾ ಇದ್ದೀವಿ ಅಂತ ಹೇಳಕ್ ಬರಾಕತ್ತೀನಿ ನಾನು. ನಿಮ್ಗೆಲ್ಲರಿಗೂ ಗೊತ್ತು, ಇವತ್ತು ನನಗೆ ಯಾರಿಂದ ಆಶೀರ್ವಾದ ಸಿಕ್ಕೈತಿ ಅಂತ ಹೇಳಿ ನಾನು ಎಲ್ಲ ಭಾಷಣದಾಗ ನಿಮ್ಗೆ ಹೇಳ್ತಾ ಇದ್ದೆ. ನಾವು ಬಾಬಾ ಸಾಹೇಬರ ವಂಶಾವಳಿಗಳು, ನಾವು ಬಾಬಾ ಸಾಹೇಬರ ವಾರಿಸುದಾರರು, ಬಾಬಾ ಸಾಹೇಬರ ರಕ್ತದ ನಮ್ಮ ಮೈಯಲ್ಲಿ ಹರಿತೈತೆ ಅಂತ ನಿಮ್ಗೆ ಯಾವಾಗ ಹೇಳ್ತಾ ಇದ್ದೆ. ಇವಾಗ ನಾ ಹೇಳಿದ್ದನ್ನ ಇವಾಗ ನಿಮ್ಗೆ
यांची भीती एवढी आहे की मनमोहन सिंगांचं भाषण, 3 वर्षापूर्वीचं भाषण, म्हणजे त्यांनी 13 वर्षापूर्वीचं केलेलं भाषण, याचं एक वाक्य मोदीने उचललं, एक वाक्य मोदीने उचललं आणि सांगितलं की इथली असणारी संपत्ती मुसलमानाच्या ताब्यामध्ये काँग्रेस देईल असं सांगितलं. प्रधानमंत्री नरेंद्र मोदी ने 13 साल पहले मनमोहन सिंह का हुआ एक तकरीर जो थी, उस तकरीर में से एक सेंटेंस उठा लिया, एक जुमला उसमें उठा लिया और कहा कि मनमोहन सिंह कह रहे हैं कि कांग्रेस पार्टी जो है, क्या देश की संपत्ति जो है वो मुसलमानों में बांटेगी और उनका पहला अधिकार। मैं समझता था, मला असं वाटत होतं की काँग्रेसवाल्यांच्या हातामध्ये मोदी सापडला, काँग्रेसवाल्यांच्या हातामध्ये मोदी सापडलाय आणि त्याची आता चिरफाड काँग्रेसवाले केल्याशिवाय राहणार नाही, काँग्रेसवाले चिरफाड केल्याशिवाय राहणार नाही. पण दिसलं काय? वाघाची मांजरी झालेली त्या ठिकाणी दिसली. खरगे ह्या जिल्हे ह्याच राज्याचे आहेत का? खरगे ह्याच राज्याचे आहेत का? नक्की 100%. भित्रा भागोबा एक माणूस आहे, उसके जैसा डरपोक आदमी दूसरा मैंने कभी देखा ही नहीं। पूरा डरपोक है, जिसने मोदी को चैलेंज करना चाहिए, कांग्रेस का प्रेसिडेंट है, जिसने कांग्रेस के तरफ से जो चैलेंज करना चाहिए, काँग्रेसच्या वतीने मोदीला त्यांनी चॅलेंज केलं पाहिजे होतं, ये रे बाबा लाल किल्ल्यावरती आणि मनमोहन सिंगचं भाषण काय ते आम्ही तुला सांगतो आणि तुझा पूर्ण खोटारडेपणा हा जगासमोर आणतो. पण गांडूगिरीचं राजकारण म्हटल्यानंतर करणार काय? डरपोकचं राजकारण म्हटल्यानंतर करणार काय? त्यांनी असताना म्हटलं की आम्ही असताना मनमोहन सिंगांचं भाषण मोदींना ऐकवू, आम्ही असताना मनमोहन सिंगांचं भाषण हे मोदींना ऐकवू आणि त्यांना सांगू की मोदी असं म्हणाले. मित्रो, इलेक्शन मध्ये कपडे फाडायला संधी मिळाली तर तुम्ही फाडणार की ना फाडणार मला सांगा. फाडणार की ना फाडणार? फाडणार ना. मग ज्यांनी फाडलं नाही त्याचं काय करणार? ज्यांनी फाडलं नाही त्याचं काय करायचं? मातीत गाडून मोकळं होऊन जायचं, मातीत गाडून मोकळं होऊन जायचं. अशाची गरज आपल्याला नाही. मनमोहन सिंगांचं भाषण असं होतं की या देशाच्या संपत्तीवरती पहिला अधिकार कोणाचा असेल तर महिलांचा आहे, त्याच्यानंतर अधिकार कोणाचा असेल तर एससीचा आहे, त्याच्यानंतर अधिकार कोणाचा असेल तर ट्रायबलचा आहे, त्याच्यानंतर अधिकार कोणाचा असेल तर ओबीसीचा आहे आणि नंतर तो म्हणाला मुसलमानांचा आहे. अरे तुम्हाला फाडायला, कपडे फाडायला संधी मिळाल्यानंतर तुम्ही नांगी टाकून तिथे बसलात.